ಸಹೋದರರೇ ಮತ್ತು ಸಹೋದರಿಯರೇ, ಒಳ್ಳೆ ಅವಕಾಶಗಳು ಸಿಕ್ಕಿದಾಗ ಬಿಡಬಾರ್ದಂತೆ, ಅದಕ್ಕಾಗಿ ಏನ್ ಬೇಕಾದ್ರೂ ಕಳೆದುಕೊಳ್ಳಲು ರೆಡಿಯಾಗಿರ್ಬೇಕಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ, ಸ್ಟಾರ್ ನಟರ ಜೊತೆ ನಟಿಸುವುದಕ್ಕಾಗಿ ಎಲ್ಲವನ್ನೂ ಕಳೆದುಕೊಂಡು ತಮ್ಮನ್ನೇ ತಾವು ಮಾರಿಕೊಂಡ ನಮ್ಮ ಸುಪ್ರಸಿದ್ಧ ಹೀರೋಯಿನ್ಗಳೇ. ಇವತ್ತಿನ ವಿಡಿಯೋದಲ್ಲಿ ಅನುಷ್ಕಾ ಶೆಟ್ಟಿ ಇಷ್ಟು ದೊಡ್ಡ ನಟಿಯಾಗಲು ತೆಲುಗಿನ ನಾಗಾರ್ಜುನನ ಜೊತೆ ಸಂಬಂಧ ಬೆಳೆಸಿದ್ದೇ ಕಾರಣನ, ಐಶ್ವರ್ಯ ರೈ ಸ್ಟಾರ್ ಹೀರೋಯಿನ್ ಆಗಲು ಸುಖ ಕೊಟ್ಟಿದ್ದು ಎಷ್ಟು ಜನ ಹೀರೋಗಳಿಗೆ, ಕಾಜಲ್ ಅಗರ್ವಾಲ್ನ ಅಲ್ಲು ಅರ್ಜುನ್ ಆಗಾಗ ಲಂಡನ್ಗೆ ಕರೆದುಕೊಂಡು ಹೋಗುವುದ್ಯಾಕೆ, ರವಿಚಂದ್ರನ್ ಒಬ್ಬನೇ ನಿಜವಾದ ಗಂಡಸು ಅಂದ್ರೆ ಅಂತ ನಮಿತಾ ಆ ರಾತ್ರಿ ಹೇಳಿದ್ದಾದ್ರೂ ಯಾಕೆ, ತಮನ್ನಾ ಜೊತೆ ಮಜಾ ಮಾಡಿ ಬಳಸ್ಕೊಂಡು ನೀನೇ ನನ್ನ ಮುಂದಿನ ಸಿನಿಮಾ ಹೀರೋಯಿನ್ ಅಂತ ಅಂತ ಆ ಸ್ಟಾರ್ ನಟ ಆದ್ರೂ ಯಾರು, ರಂಭಾನ ಫೇಮಸ್ ಮಾಡಲು ಚಿರಂಜೀವಿ ಅವಳ ಹತ್ರ ಕೇಳಿದ್ದಾದ್ರೂ ಏನು ಎಂಬ ಎಲ್ಲ ಕುತೂಹಲದಾಯಕ, ರಹಸ್ಯಕಾರಿ, ಆಸಕ್ತಿದಾಯಕ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಇವತ್ತಿನ ಕಾಲದಲ್ಲಿ ಸಿನಿಮಾಗಳಲ್ಲಿ ನಟಿಸಲು ಅವಕಾಶಗಳು ಸುಲಭವಾಗಿ ಸಿಕ್ಕೋದಿಲ್ಲ. ಯಾಕೆಂದ್ರೆ ಲೆಕ್ಕವಿಲ್ಲದಷ್ಟು ಸುಂದರವಾದ ಹೀರೋಯಿನ್ಗಳಿದ್ದಾರೆ. ಅವರುಗಳ ಮಧ್ಯೆನೇ ಹೇಳಕ್ಕಾಗದೇ ಇರುವಷ್ಟು ಕಾಂಪಿಟೇಷನ್ ಕೂಡ ಇದೆ. ಬರೀ ಸಾಮಾನ್ಯವಾದ ಲೋ ಬಜೆಟ್ ಸಿನಿಮಾಗಳಲ್ಲೇ ಈ ರೀತಿ ಆದ್ರೆ ಇನ್ನು ದೊಡ್ಡ ದೊಡ್ಡ ಸ್ಟಾರ್ ಹೀರೋಗಳ ಸಿನಿಮಾಗಳಲ್ಲಿ ಸುಲಭವಾಗಿ ಅವಕಾಶಗಳು ಸಿಗುತ್ತಾ ಇಲ್ಲ. ಅದಕ್ಕಾಗಿ ಕೆಲವು ತ್ಯಾಗಗಳನ್ನ ಮಾಡಲು ತಯಾರಾಗಿರ್ಬೇಕು. ಆ ಸ್ಟಾರ್ ಹೀರೋಗಳು ಹೇಳ್ದಾಗೆಲ್ಲ ಕೇಳಬೇಕು, ಅವರ ಮನಸ್ಸಿಗೆ ಸಂತೋಷ ಕೊಡಬೇಕು. ಆ ರೀತಿ ಅವರ ದೇಹ ಮತ್ತು ಮನಸ್ಸಿಗೆ ಸುಖ ಸಂತೋಷ ಕೊಟ್ರೇನೆ ಈ ಹೀರೋಯಿನ್ಗಳಿಗೆ ಆ ಹೀರೋಗಳ ಸಿನಿಮಾದಲ್ಲಿ ಅವಕಾಶ ಸಿಗೋದು. ಇವರು ಸ್ಟಾರ್ ಹೀರೋಯಿನ್ಗಳಾಗಿ ಮೆರೆಯೋದು. ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರುವವರೇ ತೆಲುಗು ಚಿತ್ರರಂಗದ ಒಂದು ಕಾಲದ ಸ್ಟಾರ್ ಹೀರೋಯಿನ್ ಸುರಸುಂದರಿ ಅನುಷ್ಕಾ ಶೆಟ್ಟಿ. ಈ ಅನುಷ್ಕಾ ಶೆಟ್ಟಿ ಪ್ರತಿಭಾವಂತೆ, ಮುದ್ದು ಮುಖದ ಚೆಲುವೆ. ಆದ್ರೆ ಈಕೆಗೆ ಸುಲಭವಾಗಿ ಸಿನಿಮಾಗಳಲ್ಲಿ ಅವಕಾಶ ಅನ್ನೋದು ಸಿಕ್ಕಿಲ್ಲ. ಮೂಲತಃ ಕರ್ನಾಟಕದ ಬೆಂಗಳೂರಿನವಳಾದ ಈಕೆ ಮೊದಲಿಗೆ ಯೋಗ ಟೀಚರ್ ಆಗಿದ್ಲು. ನಂತರ ಸಿನಿಮಾದಲ್ಲಿ ಅವಕಾಶಕ್ಕಾಗಿ ಬಹಳನೇ ಪ್ರಯತ್ನ ಪಟ್ಲು. ಆದ್ರೆ ಒಂದೇ ಒಂದು ಕನ್ನಡ ಸಿನಿಮಾದಲ್ಲೂ ಅವಕಾಶ ಸಿಗ್ಲಿಲ್ಲ. ಇದರಿಂದ ಬೇರೆ ದಾರಿ ಇಲ್ಲದೆ ಕೊನೆಗೆ ಡಿ ಡಿ ಒನ್ ನಲ್ಲಿ ಆಗಿನ ಕಾಲದಲ್ಲಿ ಒಂದು ಧಾರಾವಾಹಿಯಲ್ಲೂ ಸ್ವಲ್ಪ ದಿನ ಆಕ್ಟ್ ಮಾಡಿದ್ಲು. ಈ ಸಮಯದಲ್ಲಿ ತೆಲುಗಿನ ಪ್ರಖ್ಯಾತ ಚಲನಚಿತ್ರ ನಿರ್ದೇಶಕ ಪುರಿ ಜಗನ್ನಾಥ್ ಕಣ್ಗೆ ಇವಳು ಬಿದ್ದು ಇವಳನ್ನ ತನ್ನ ಸೂಪರ್ ಎಂಬ ಸಿನಿಮಾದ ಸೆಕೆಂಡ್ ಹೀರೋಯಿನ್ ಪಾತ್ರಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರು. ಅಲ್ಲಿಂದ ಆಚೆಗೆ ಇವಳ ಅದೃಷ್ಟ ಬದಲಾಯಿತು. ಯಾಕೆಂದ್ರೆ ಆ ಸಿನಿಮಾದಲ್ಲಿ ಹೀರೋ ಆಗಿದ್ದುದು ತೆಲುಗು ಚಿತ್ರರಂಗದ ಪ್ರಖ್ಯಾತ ನಟ ನಾಗಾರ್ಜುನ. ಅವನು ಮೊದಲೇ ಹುಡುಗಿಯರ ಚಟ ಇದ್ದ ವ್ಯಕ್ತಿ, ಸುಂದರವಾದ ಹುಡುಗಿರು ಅಂದ್ರೆ ಬಾಯ್ ಬಾಯ್ ಬಿಡ್ತಿದ್ದ. ಇದರಿಂದ ಅವನು ಇವಳಿಗೆ ಹತ್ರ ಆಗಲು ಪ್ರಯತ್ನಿಸಿ ಇವಳು ಅದಕ್ಕೆ ಒಪ್ಪಿಕೊಂಡಿದ್ರಿಂದ ಇಬ್ಬರು ತುಂಬಾನೇ ಕ್ಲೋಸ್ ಆದ್ರು, ಸಂಬಂಧ ಬೆಳೀತು. ಇದರಿಂದ ಅನುಷ್ಕಾಗೆ ನಾಗಾರ್ಜುನ ತನ್ನ ಮುಂದಿನ ಡಾನ್, ಡಮರುಗಂ, ಕೇಡಿ, ರಗಡ ಅಂತ ಸಾಲು ಸಾಲು ಸಿನಿಮಾಗಳಲ್ಲಿ ಅವಕಾಶ ಕೊಡಿಸಿದ್ದು ಮಾತ್ರ ಅಲ್ಲ, ತೆಲುಗಿನ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಿಗೆ ಇವಳನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದ. ಇಷ್ಟಕ್ಕೆ ಅನುಷ್ಕಾ ನಿಲ್ಲಲಿಲ್ಲ. ಮುಂದೆ ತೆಲುಗಿನ ಸ್ಟಾರ್ ಹೀರೋ ಗೋಪಿಚಂದ್ಗೂ ಅನುಷ್ಕಾ ಇದೇ ರೀತಿ ಹತ್ರ ಆದ್ಲು. ಇದರಿಂದ ಇವಳಿಗೆ ಗೋಪಿಚಂದ್ ಜೊತೆ ಸಾಲಾಗಿ ಲಕ್ಷ್ಯಂ, ಶೌರ್ಯಂ ಅಂತ ಒಂದರಿಂದ ಒಂದರಂತೆ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿತ್ತು. ಆ ಸಮಯದಲ್ಲಿ ಇವರಿಬ್ಬರ ಸಂಬಂಧದ ಬಗ್ಗೆ ಎಲ್ಲಾ ಕಡೆ ಬಹಳ ದೊಡ್ಡದಾಗಿಯೇ ಸುದ್ದಿಯಾಗಿತ್ತು. ಇಬ್ರು ಸಖತ್ತಾಗಿ ಮಜಾ ಮಾಡಿದ್ರು. ಆದ್ರೆ ಗೋಪಿಚಂದ್ ಮನೆಯಲ್ಲಿ ಈ ವಿಷಯ ತಿಳಿದು ಇವರಿಬ್ಬರ ಸಂಬಂಧ ಮುರಿದು ಬಿದ್ದಿತ್ತು. ಇದರಿಂದ ಇನ್ನೇನು ಅನುಷ್ಕಾಗೆ ಮುಂದೆ ಸ್ಟಾರ್ ಹೀರೋಗಳ ಸಿನಿಮಾದಲ್ಲಿ ಅವಕಾಶ ಸಿಗೋದೇ ಇಲ್ಲ ಅಂತ ಅಂದಾಗ ಹತ್ರ ಆಗಿದ್ದೆ ಪ್ರಭಾಸ್. ಮಿರ್ಚಿ ಸಿನಿಮಾದಲ್ಲಿ ಇವರಿಬ್ಬರು ಸೇರಿ ನಟಿಸುವಾಗ ಇವರಿಬ್ಬರ ಮಧ್ಯ ಸಂಬಂಧ ಬೆಳೆದು ಕ್ಲೋಸ್ ಆಗಿದ್ರಿಂದಾನೆ ಮುಂದೆ ಈಕೆಗೆ ಬಾಹುಬಲಿ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿತ್ತು. ಈಗಲೂ ಇವರಿಬ್ಬರು ಸಂಬಂಧದಲ್ಲಿದ್ದಾರೆ. ಇನ್ನು ಈ ರೀತಿ ಸ್ಟಾರ್ ಹೀರೋಗಳಿಗೆ ಹತ್ರ ಆಗಿ ಸಿನಿಮಾದಲ್ಲಿ ಅವಕಾಶ ಪಡೆದುಕೊಂಡ ನಟಿಯರ ಸಾಲಿಗೆ ನಂತರ ಸೇರುವವರೇ ತೆಲುಗಿನ ಕಾಜಲ್ ಅಗರ್ವಾಲ್, ಸುರಸುಂದರಿ. ಆದ್ರೆ ಒಂದು ಕಾಲದಲ್ಲಿ ಇವಳಿಗೆ ಒಂದು ಸಿನಿಮಾದಲ್ಲೂ ನಟಿಸಲು ಅವಕಾಶ ಸಿಗ್ತಿರಲಿಲ್ಲ. ಲೋ ಬಜೆಟ್ ಸಿನಿಮಾಗಳಲ್ಲಿ ನಟಿಸಿ ಆಗೋ ಈಗೋ ಜೀವನ ನಡೆಸ್ತಿದ್ಲು. ಬದುಕು ಬಹಳ ಕಷ್ಟ ಆಗಿತ್ತು. ಆ ಸಮಯದಲ್ಲಿ ತೆಲುಗಿನ ಪ್ರಖ್ಯಾತ ನಿರ್ದೇಶಕ ರಾಜಮೌಳಿ ಕಣ್ಣಿಗೆ ಇವಳು ಬಿದ್ದು ಇವಳಿಗೆ ಚಿರಂಜೀವಿ ಮಗ ರಾಮ್ ಚರಣ್ ಜೊತೆ ಮಗಧೀರ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿತ್ತು. ನಂತರ ಆ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಇವರಿಬ್ಬರ ನಡುವೆ ನಡೆಯಬಾರದೆಲ್ಲ ನಡೆದು ಅವಳು ಇವನಿಗೆ ಒಳ್ಳೆ ಸುಖ ಕೊಟ್ಟಿದ್ರಿಂದ ನಂತರ ಆತ ತನ್ನ ಸಂಬಂಧಿಕ ಅಲ್ಲು ಅರ್ಜುನ್ಗೆ ಇವಳನ್ನ ಪರಿಚಯ ಮಾಡಿಸಿದ್ದ. ಇದರಿಂದ ಅವನು ಇವಳನ್ನ ತನ್ನ ಆರ್ಯ ಟು ಸಿನಿಮಾಗೆ ಹೀರೋಯಿನ್ ಮಾಡ್ಕೊಂಡ. ನಂತರ ಕಾಜಲ್ ಅಲ್ಲು ಅರ್ಜುನ್ ಮಧ್ಯ ಸಂಬಂಧ ಬೆಳೆದು ಇಬ್ರು ಪಬ್ಬು ಪಾರ್ಟಿ ಅಂತ ಸುತ್ತಾಡಲು ಆರಂಭಿಸಿ ಈ ಅಲ್ಲು ಅರ್ಜುನ್ ಕಾಜಲ್ನ ಯು ಎಸ್ ಎ ಟ್ರಿಪ್ಗೆ ಅಂತ ಆಗಾಗ ಕರೆದುಕೊಂಡು ಹೋಗಲು ಶುರು ಮಾಡಿದ್ದ. ಇದರಿಂದ ಕಾಜಲ್ ತೆಲುಗು ಚಿತ್ರರಂಗದಲ್ಲಿ ಅತಿ ದೊಡ್ಡ ಹೀರೋಯಿನ್ ಆಗಿ ಮುಂದೆ ರಾಮ್ ಚರಣ್ ತಂದೆ ಚಿರಂಜೀವಿ ಜೊತೆ ಕೈದಿ ನಂಬರ್ ಒನ್ ಫಿಫ್ಟಿ ಮತ್ತು ಪವನ್ ಕಲ್ಯಾಣ್ ಜೊತೆ ಸರ್ದಾರ್ ಗಬ್ಬರ್ ಸಿಂಗ್ ಸಿನಿಮಾಗಳಲ್ಲಿ ನಟಿಸಿದ್ಲು. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ತೆಲುಗಿನ ಈಗಿನ ಸ್ಟಾರ್ ನಟಿ ಪೂಜಾ ಹೆಗಡೆ. ಇವಳದ್ದು ಇದೇ ಕತೆ. ಇವಳಿಗೆ ಒಂದು ಕಾಲದಲ್ಲಿ ಸಿನಿಮಾಗಳಲ್ಲಿ ನಟಿಸಲು ಅವಕಾಶನೇ ಸಿಗದೆ ಸಣ್ಣ ಪುಟ್ಟ ಹೀರೋಗಳ ಜೊತೆ ಆಕ್ಟ್ ಮಾಡ್ಕೊಂಡು ಜೀವನ ಮಾಡ್ತಿದ್ಲು. ಆದ್ರೆ ಯಾವಾಗ ಅಲ್ಲು ಅರ್ಜುನ್ ಕಣ್ಣು ಇವಳ ಸೌಂದರ್ಯದ ಮೇಲೆ ಬಿತ್ತೋ ಅವನು ಇವಳನ್ನ ತನ್ನ ದುವ್ವಾಡ ಜಗನ್ನಾಥ ಸಿನಿಮಾಗೆ ಹೀರೋಯಿನ್ ಮಾಡ್ಕೊಂಡ. ನಂತರ ಇವರಿಬ್ಬರ ಮಧ್ಯ ಸಂಬಂಧ ಬೆಳೆದು ಅಲ್ಲು ಅರ್ಜುನ್ ತನಗೆ ಪರಿಚಯವಿದ್ದ ಎಲ್ಲ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಿಗೆ ಇವಳನ್ನ ಪರಿಚಯ ಮಾಡಿಸಿದ್ದ. ನಂತರ ಅಷ್ಟಕ್ಕೆ ಅಲ್ಲು ಅರ್ಜುನ್ ಸುಮ್ಮನಾಗದೆ ಇವಳನ್ನ ತನ್ನ ಅಲಾ ವೈಕುಂಠಪುರಂ ಸಿನಿಮಾಗೂ ಹೀರೋಯಿನ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದ. ಇನ್ನು ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರಿಂದ ಪೂಜಾ ಹೆಗಡೆ ಸ್ಟಾರ್ ಹೀರೋಯಿನ್ ಆಗಿ ಒಂದೊಂದು ಸಿನಿಮಾಗೆ ಮೂರು ಕೋಟಿ ಸಂಭಾವನೆ ತೆಗೆದುಕೊಳ್ಳಲು ಆರಂಭಿಸಿದ್ಲು. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ಭಾರತ ಚಿತ್ರರಂಗದ ಒಂದು ಕಾಲದ ಸುರಸುಂದರಿ ಐಶ್ವರ್ಯ ರೈ. ಇವಳೇನು ಬಂದ ತಕ್ಷಣ ಇವಳಿಗೆ ಸಿನಿಮಾಗಳಲ್ಲಿ ಅವಕಾಶ ಸಿಗಲಿಲ್ಲ. ಇವಳು ವಿಶ್ವಸುಂದರಿ ಸೌಂದರ್ಯ ಸ್ಪರ್ಧೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಗೆದ್ರು. ಇವಳಿಗೆ ನಾಲ್ಕು ವರ್ಷಗಳ ಕಾಲ ಯಾವ ಸ್ಟಾರ್ ಹೀರೋಗಳ ಸಿನಿಮಾದಲ್ಲೂ ಅವಕಾಶ ಸಿಕ್ಕಿರಲಿಲ್ಲ. ಆದ್ರೆ ಯಾವಾಗ ಸಲ್ಮಾನ್ ಖಾನ್ ಕಣ್ಣು ಇವಳ ಮೇಲೆ ಬಿತ್ತೋ ನಂತರ ಇವಳ ಅದೃಷ್ಟನೇ ಬದಲಾಗಿ ಆತ ತಾನು ಆಗ ನಟಿಸುತ್ತಿದ್ದ ಹಮ್ ದಿಲ್ ದೇ ಚುಕೆ ಸನಂ ಸಿನಿಮಾಗೆ ಇವಳನ್ನು ಹೀರೋಯಿನ್ ಮಾಡಿಕೊಂಡು ಈ ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿ ಇವರಿಬ್ಬರ ಮಧ್ಯೆ ನಡೆಯಬಾರದೆಲ್ಲ ನಡೆದು ಐಶ್ವರ್ಯ ರೈ ಸಲ್ಮಾನ್ ಖಾನ್ಗೆ ಫುಲ್ ಸುಖ ಕೊಟ್ಟಿದ್ರಿಂದ ಅವನ ಮನಸ್ಸಿಗೆ ಸಂತೋಷವಾಗಿ ಮುಂದೆ ತನಗೆ ಪರಿಚಯ ಇದ್ದ ಎಲ್ಲ ಹೀರೋಗಳಿಗೂ ಇವಳನ್ನ ಪರಿಚಯ ಮಾಡಿಸಿದ್ದ. ನಂತರ ಇದರಿಂದಾನೇ ಐಶ್ವರ್ಯ ರೈಗೆ ಶಾರುಖ್ ಖಾನ್, ಅಕ್ಷಯ್ ಕುಮಾರ್, ಅನಿಲ್ ಕಪೂರ್ ಅಂತ ಸ್ಟಾರ್ ಹೀರೋಗಳ ಜೊತೆ ನಟಿಸುವ ಅವಕಾಶ ಸಿಕ್ಕಿ ಅವಳು ದೊಡ್ಡ ಹೀರೋಯಿನ್ ಆಗಿದ್ದು. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ತಮನ್ನಾ. ಈಕೆ ಚಿತ್ರರಂಗಕ್ಕೆ ಬಂದ ಹೊಸದರಲ್ಲಿ ಅವಕಾಶನೇ ಸಿಗದೆ ತಮಿಳು ಭಾಷೆಯ ಲೋ ಬಜೆಟ್ ಸಿನಿಮಾಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ನಟಿಸ್ತಾ ಇದ್ಲು.
ಇದರಿಂದ ಇವಳು ದೊಡ್ಡ ಹೀರೋಯಿನ್ ಆಗಲ್ಲ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗ್ಲೇ ಇವಳು ಅದೃಷ್ಟಕ್ಕೆ ಅಲ್ಲು ಅರ್ಜುನ್ ಕಣ್ಣು ಇವಳು ಮೇಲೆ ಬಿದ್ದು ಇವರಿಬ್ಬರ ಮಧ್ಯ ನಡೆಯಬಾರ್ದೆಲ್ಲ ನಡೆದು ಅವನು ಇವಳು ಫುಲ್ ಕ್ಲೋಸ್ ಆಗಿ ಅಲ್ಲು ಅರ್ಜುನ್ ತಾನು ಆಗ ನಟಿಸುತ್ತಿದ್ದ ಬದ್ರಿನಾಥ್ ಸಿನಿಮಾದಲ್ಲಿ ಇವಳನ್ನ ಹೀರೋಯಿನ್ ಮಾಡ್ಕೊಂಡ. ನಂತರ ಇವಳನ್ನ ತನ್ನ ಸಂಬಂಧಿ ರಾಮ್ ಚರಣ್ಗೆ ಪರಿಚಯ ಮಾಡಿಸ್ತಾ. ಇದಾದ ನಂತರ ರಾಮ್ ಚರಣ್ ತನ್ನ ರಚ್ಚಾ ಸಿನಿಮಾಗೆ ಇವಳನ್ನ ಹೀರೋಯಿನ್ ಮಾಡ್ಕೊಂಡು ರಾಮ್ ಚರಣ್ ತಮನ್ನಾಗೆ ಫುಲ್ ಕ್ಲೋಸ್ ಆಗಿ ಇವರಿಬ್ಬರ ಮಧ್ಯ ಸಂಬಂಧ ಗಾಢವಾಗಿ ತಮನ್ನಾ ಫುಲ್ ಫೇಮಸ್ ಆಗಿದ್ಲು. ಇದಾದ ನಂತರ ತಮನ್ನಾ ನಟಿಸಿದ್ದಲ್ಲ ಸ್ಟಾರ್ ಹೀರೋಗಳ ಸಿನಿಮಾದಲ್ಲೇ. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ರಂಭಾ. ಈ ರಂಭಾ ಸುರಸುಂದರಿ. ಒಂದು ಕಾಲದಲ್ಲಂತೂ ಪಡ್ಡೆ ಹುಡುಗರ ಹಾಟ್ ಫೇವರೇಟ್ ನಟಿ ಈಕೆ. ಇವಳನ್ನ ನೋಡೋಕೆ ಅಂತಾನೆ ಸಿನಿಮಾಗಳಿಗೆ ಹುಡುಗರು ಬರ್ತಿದ್ರು. ಆದ್ರೆ ಆಗ ಇವಳು ನಟಿಸುತ್ತಿದ್ದೆಲ್ಲ ಬಿ ಗ್ರೇಡ್ ಲೋ ಬಜೆಟ್ ಸಿನಿಮಾಗಳಲ್ಲಿ. ಆ ಸಮಯದಲ್ಲಿ ಚಿರಂಜೀವಿಗೆ ರಂಭಾ ಪರಿಚಯ ಆಗಿ ನಂತರ ಚಿರಂಜೀವಿ ರಂಭಾ ಮಧ್ಯ ಸಂಬಂಧ ಬೆಳೆದು ಫುಲ್ ಕ್ಲೋಸ್ ಆಗಿ ರಂಭಾ ಕಷ್ಟ ನೋಡಲಾಗದೆ ಚಿರಂಜೀವಿ ಒಂದರಿಂದ ಒಂದರಂತೆ ರಂಭಾಗೆ ತನ್ನ ಅಲ್ಲುಡ ಮಜಾಕ, ಹಿಟ್ಲರ್, ಇದ್ದರು ಮಿತ್ರರು, ಬಾವಗಾರು ಬಾವುನ್ನಾರ ಅಂತ ಸಿನಿಮಾಗಳಲ್ಲಿ ಅವಕಾಶ ಕೊಟ್ಟು ರಂಭಾ ಟಾಪ್ ಹೀರೋಯಿನ್ ಆಗಿ ಮೆರೆದ್ಲು. ಇದಾದ ನಂತರ ರಂಭಾ ಹೆಸರು ಕನ್ನಡ ಚಿತ್ರರಂಗದ ಸ್ಟಾರ್ ಹೀರೋ ರವಿಚಂದ್ರನ್ ಜೊತೆ ಕೂಡ ತುಂಬಾ ಸಾರಿ ಕೇಳಿ ಬಂದಿತ್ತು. ಮತ್ತು ಇವರಿಬ್ಬರು ಸೇರಿ ಓ ಪ್ರೇಮವೇ, ಸಾವುಕಾರ, ಪಾಂಡುರಂಗ ವಿಠಲ ಎಂಬ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ಕತ್ರಿನಾ ಕೈಫ್. ಈಕೆ ಇವತ್ತು ದೊಡ್ಡ ನಟಿಯಾಗಿರ್ಬೋದು, ಆದ್ರೆ ಒಂದು ಕಾಲದಲ್ಲಿ ಸಿನಿಮಾದಲ್ಲಿ ಅವಕಾಶಗಳೇ ಸಿಗದೆ ಬಿ ಗ್ರೇಡ್ ಸಿನಿಮಾದಲ್ಲಿ ಕ್ಯಾಬ್ರೆ ಡ್ಯಾನ್ಸ್ ಮಾಡ್ತಾ ಇದ್ಲು. ಆದ್ರೆ ಯಾವಾಗ ಇವಳು ಸಲ್ಮಾನ್ ಖಾನ್ಗೆ ಹತ್ರ ಆದ್ಲೋ ಇವಳ ಅದೃಷ್ಟನೇ ಬದಲಾಗಿ ಇವಳಿಗೆ ಅವನು ಆಗಿನ ಪ್ರೊಡ್ಯೂಸರ್ಗಳು ಮತ್ತು ಡೈರೆಕ್ಟರ್ಗಳು ಒಪ್ಪಿಕೊಳ್ಳದೆ ಇದ್ರು. ತನ್ನ ಮೈನೆ ಪ್ಯಾರ್ ಕ್ಯೂಕಿಯಾ ಸಿನಿಮಾದಲ್ಲಿ ಸಲ್ಮಾನ್ ಅವಕಾಶ ಕೊಟ್ಟಿದ್ದ. ಆದ್ರೆ ಆ ಸಿನಿಮಾ ದಾರುಣವಾಗಿ ಸೋತೋಗಿತ್ತು. ಆದ್ರೆ ಇಷ್ಟಕ್ಕೆ ಬಿಡದೆ ಸಲ್ಮಾನ್ ಖಾನ್ ತನ್ನ ಪಾರ್ಟ್ನರ್ ಸಿನಿಮಾದಲ್ಲಿ ಇವಳನ್ನೇ ಹೀರೋಯಿನ್ ಮಾಡ್ಕೊಂಡು ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಕತ್ರಿನಾ ಕೈಫ್ ದೊಡ್ಡ ಹೀರೋಯಿನ್ ಆದ್ಲು. ಇದರಿಂದ ಕತ್ರಿನಾ ಮತ್ತು ಸಲ್ಮಾನ್ ಖಾನ್ ಫುಲ್ ಕ್ಲೋಸ್ ಆಗಿ ಒಂದೇ ಮನೆಯಲ್ಲಿ ಒಟ್ಟಿಗೆ ಜೀವನ ಮಾಡುತ್ತಾ ಸಖತ್ ಮಜಾ ಮಾಡುತ್ತಾ ಯುವರಾಜ, ಏಕ್ತಾ ಟೈಗರ್, ಭಾರತ್ ಅಂತ ಸಾಲು ಸಾಲು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಮತ್ತು ಈ ಕತ್ರಿನಾ ಹೆಸರು ಆಗಿನ ಸ್ಟಾರ್ ಹೀರೋ ಅಕ್ಷಯ್ ಕುಮಾರ್ ಜೊತೆ ಕೂಡ ಅನೇಕ ಬಾರಿ ಕೇಳಿ ಬಂದಿದೆ. ಇನ್ನು ಇವಳಿಂದೆ ಬರುವ ಇನ್ನೊಬ್ಬಳು ನಟಿನೇ ಪ್ರಿಯಾಂಕಾ ಚೋಪ್ರಾ. ಇವಳೀಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಫೇಮಸ್. ಇವಳು ಒಂದು ಫೋಟೋನ ಇನ್ಸ್ಟಾಗ್ರಾಮ್ ನಲ್ಲಿ ಹಾಕಿದ್ರೆ ಲಕ್ಷ ಲಕ್ಷ ಲೈಕ್ಸ್ ಬೀಳುತ್ತೆ. ಆದ್ರೆ ಇಂತಹ ಪ್ರಿಯಾಂಕಾ ಚೋಪ್ರಾಗೆ ಒಂದು ಕಾಲದಲ್ಲಿ ಸಿನಿಮಾಗಳಲ್ಲಿ ನಟಿಸಲು ಅವಕಾಶನೇ ಸಿಗದೆ ಖಾಲಿ ಹೊಡಿತಿದ್ಲು. ಆದ್ರೆ ಈ ಸಮಯದಲ್ಲಿ ಪ್ರಿಯಾಂಕಾಗೆ ಅಕ್ಷಯ್ ಕುಮಾರ್ ಪರಿಚಯ ಆಗಿ ಅವನು ಇವಳಿಗೆ ತನ್ನ ಅಂದಾಜ್ ಸಿನಿಮಾದಲ್ಲಿ ನಟಿಸುವ ಅವಕಾಶ ಕೊಟ್ಟು ಇವರಿಬ್ಬರ ಮಧ್ಯ ಒಳ್ಳೆ ಸಂಬಂಧ ಬೆಳೆದು ಪಬ್ಬು ಪಾರ್ಟಿ ಅಂತ ಸುತ್ತಾಡುತ್ತಾ ಪ್ರಿಯಾಂಕಾ ಚೋಪ್ರಾ ಫುಲ್ ಬ್ಯುಸಿಯಾಗಿ ಅಕ್ಷಯ್ ಕುಮಾರ್ ಜೊತೆ ಐತ್ರಾಜ್, ವಕ್ತ್ ಅಂತ ಸಿನಿಮಾಗಳಲ್ಲಿ ನಟಿಸಿದ್ಲು. ಒಂದು ಕಾಲದಲ್ಲಂತೂ ಅಕ್ಷಯ್ ಕುಮಾರ್ ತನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟು ಇವಳನ್ನೇ ಮದುವೆ ಆಗ್ತಾನೆ ಅಂತ ಎಲ್ಲಾ ಕಡೆ ನ್ಯೂಸ್ ಆಗಿತ್ತು. ಆದ್ರೆ ಯಾವಾಗ ಇವರಿಬ್ಬರ ಸಂಬಂಧ ಮುರಿದ್ಬಿತ್ತೋ ನಂತರ ಪ್ರಿಯಾಂಕಾಗೆ ಹತ್ರ ಆದವನೇ ಬಾಲಿವುಡ್ ನ ಸ್ಟಾರ್ ಹೀರೋ ಶಾರುಖ್ ಖಾನ್. ನಂತರ ಇವರಿಬ್ಬರ ಮಧ್ಯ ಸಂಬಂಧ ಬೆಳೆದು ಅವನು ಇವಳು ಫುಲ್ ಕ್ಲೋಸ್ ಆಗಿ ಶಾರುಖ್ ಖಾನ್ ತನ್ನ ಡಾನ್ಸ್ ಸಿನಿಮಾದಲ್ಲಿ ಇವಳನ್ನು ಹೀರೋಯಿನ್ ಆಗಿ ಆಯ್ಕೆ ಮಾಡ್ಕೊಂಡ. ನಂತರ ಪ್ರಿಯಾಂಕಾ ಚೋಪ್ರಾ ಮತ್ತು ಶಾರುಖ್ ಖಾನ್ ಸಂಬಂಧದ ಬಗ್ಗೆ ಆ ಸಮಯದಲ್ಲಿ ದೊಡ್ಡ ಸುದ್ದಿನೇ ಆಗಿತ್ತು. ಆದ್ರೆ ಇದ್ರ ಬಗ್ಗೆ ಎಲ್ಲ ಇವರಿಬ್ಬರು ತಲೆಯನ್ನೇ ಕೆಡಿಸಿಕೊಳ್ಳದೆ ಡಾನ್, ರಾವಣ್, ಬಿಲ್ಲು ಅಂತ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದ್ರು. ಇನ್ನು ಇದೇ ರೀತಿ ಫೇಮಸ್ ಆದ ನಟಿನೇ ಕಂಗನಾ ರಣಾವತ್. ಇವಳು ಎಷ್ಟೇ ಪ್ರತಿಭಾವಂತ ನಟಿಯಾದ್ರೂ ಇವಳಿಗೆ ಸಿನಿಮಾಗಳಲ್ಲಿ ಮಾತ್ರ ಅಷ್ಟು ಸುಲಭವಾಗಿ ಅವಕಾಶ ಸಿಗ್ತಿರ್ಲಿಲ್ಲ. ಯಾವ ಸ್ಟಾರ್ ಹೀರೋಗಳು ಇವಳನ್ನ ಹೀರೋಯಿನ್ ಆಗಿ ಆಯ್ಕೆ ಮಾಡ್ಕೋತಿರ್ಲಿಲ್ಲ. ಆದ್ರೆ ಅದ್ ಯಾವಾಗ ಇವಳು ಹೃತಿಕ್ ರೋಷನ್ಗೆ ಹತ್ರ ಆದ್ಲೋ ಇವಳ ಅದೃಷ್ಟನೇ ಬದಲಾಗೋಯ್ತು. ಇವಳನ್ನ ಹೃತಿಕ್ ತನ್ನ ಕೈಟ್ ಸಿನಿಮಾದ ಪ್ರಮುಖ ಪಾತ್ರವೊಂದಕ್ಕೆ ಸೆಲೆಕ್ಟ್ ಮಾಡ್ಕೊಂಡ. ಇದಾದ ನಂತರ ಕಂಗನಾ ಫೇಮಸ್ ಆಗಿ ಮತ್ತೆ ಹೃತಿಕ್ ಜೊತೆ ಕ್ರಿಸ್ಟು ಎಂಬ ಸಿನಿಮಾದಲ್ಲೂ ನಟಿಸಿದ್ಲು. ಆದ್ರೆ ಈ ರೀತಿ ಕಂಗನಾ ಪ್ರಸಿದ್ಧಿಗೆ ಬಂದ ನಂತರ ಹೃತಿಕ್ನ ಮದುವೆ ಆಗಲು ಕೇಳಿದಾಗ ಅವನು ಇವಳಿಗೆ ಮೋಸ ಮಾಡಿದ್ದ. ಇದರಿಂದ ಇವರಿಬ್ಬರ ಮಧ್ಯೆ ದೊಡ್ಡ ಜಗಳಾಗಿ ಕಂಗನಾ ರಣಾವತ್ ಹೃತಿಕ್ ನನ್ನ ಹಾಳು ಮಾಡಿ ಬಳಸ್ಕೊಂಡ ಅಂತ ಮಾಧ್ಯಮಗಳ ಮುಂದೆ ಹೇಳಿ ದೊಡ್ಡದಾಗಿ ರಂಪ ಮಾಡಿದ್ಲು. ಆದ್ರೆ ಆಗ ಹೃತಿಕ್ ಕಂಗನಾ ಅವನಿಗೆ ಕಳಿಸಿದ್ದ ಎಲ್ಲಾ ಲವ್ ಮೆಸೇಜ್ ಗಳನ್ನ ಜನರಿಗೆಲ್ಲ ತೋರಿಸಿ ಇವಳ ಬಾಯನ್ನ ಮುಚ್ಚಿದ್ದ. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ರಾಣಿ ಮುಖರ್ಜಿ. ಈಕೆ ಬಾಲಿವುಡ್ನ ಒಂದು ಕಾಲದ ಸ್ಟಾರ್ ಹೀರೋಯಿನ್. ಆದ್ರೆ ಇವಳು ಚಿತ್ರರಂಗಕ್ಕೆ ಬಂದ ಆರಂಭದಲ್ಲಿ ನಟಿಸಲು ಯಾವ ಸಿನಿಮಾದಲ್ಲೂ ಅವಕಾಶ ಸಿಗದೆ ಲೋ ಬಜೆಟ್ ಸಿನಿಮಾಗಳಲ್ಲಿ ಹೊಸ ಹೀರೋಗಳ ಜೊತೆ ಆಕ್ಟ್ ಮಾಡ್ತಾ ಇದ್ಲು. ಆದ್ರೆ ಯಾವಾಗ ಇವಳ ಮೇಲೆ ಆಗಿನ ಸ್ಟಾರ್ ಹೀರೋ ಗೋವಿಂದನ ಕಣ್ಣು ಬಿತ್ತೋ ಫುಲ್ ಫೇಮಸ್ ಆಗಿ ರಾಣಿ ಮುಖರ್ಜಿ ಗೋವಿಂದನಿಗೆ ಹತ್ರ ಆಗಿ ಅವನ ಜೊತೆ ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸಿಸಲು ಆರಂಭಿಸಿ ಪ್ಯಾರ್ ದಿವಾನ ಹೋತಾ ಹೈ, ಚಲೋ ಇಷ್ಕ್ ಲಡಾಯೆ, ಆದಾ ಕರ್ ದಿಲ್ ಅಪ್ಪನೆ ಅಂತ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಮೊದಲೇ ಗೋವಿಂದ ಬಾಲಿವುಡ್ ನಲ್ಲಿ ಹಳೆ ನಟನಾಗಿದ್ದರಿಂದ ತನಗೆ ತಿಳಿದಿದ್ದ ಎಲ್ಲ ಸ್ಟಾರ್ ಪ್ರೊಡ್ಯೂಸರ್ಗಳು ಮತ್ತು ಡೈರೆಕ್ಟರ್ಗಳನ್ನ ಇವಳಿಗೆ ಪರಿಚಯ ಮಾಡಿಸಿ ಇವಳನ್ನೇ ನಿಮ್ಮ ಸಿನಿಮಾಗೆ ಹೀರೋಯಿನ್ ಮಾಡ್ಕೊಳ್ಳಿ ಅಂತ ಕಂಡೀಷನ್ ಹಾಕಿದ್ದು ಮಾತ್ರ ಅಲ್ಲ, ಮುಂಬೈನ ಪ್ರಸಿದ್ಧ ಏರಿಯಾ ಒಂದರಲ್ಲಿ ಇವಳಿಗೆ ಅಂತ ಒಂದು ಫ್ಲಾಟ್ ನ ಪರ್ಚೇಸ್ ಮಾಡಿ ಕೊಟ್ಟಿದ್ದ. ಇದಾದ ನಂತರನೇ ರಾಣಿ ಮುಖರ್ಜಿ ಫುಲ್ ಫೇಮಸ್ ಆಗಿ ಸ್ಟಾರ್ ನಟಿಯಾಗಿದ್ದು. ಇನ್ನು ಇದೇ ರೀತಿ ತುಂಬಾ ಫೇಮಸ್ ಆಗಿ ಪ್ರಸಿದ್ಧಿಗೆ ಬಂದವಳೆ ಆಗಿನ ಸ್ಟಾರ್ ಹೀರೋಯಿನ್ ಶ್ರೀದೇವಿ. ಇವಳು ತುಂಬಾನೇ ಫೇಮಸ್. ಇವಳ ಸೌಂದರ್ಯಕ್ಕೆ ತುಂಬಾ ಜನ ಹುಡುಗರು ಮನಸೋತಿದ್ರು. ಆದ್ರೆ ಆರಂಭದಲ್ಲಿ ಇವಳು ನಟಿಸ್ತಾ ಇದ್ದಿದ್ದು ತೆಲುಗು ಮತ್ತು ತಮಿಳು ಸಿನಿಮಾಗಳಲ್ಲಿ. ಆದ್ರೆ ಯಾವಾಗ ಬಾಲಿವುಡ್ ನ ಆಗಿನ ಸ್ಟಾರ್ ಹೀರೋ ಜಿತೇಂದ್ರ ಕಣ್ಣಿಗೆ ಇವಳು ಬಿದ್ಲೋ, ಅವನು ಇವಳ ಅಂದಕ್ಕೆ ಸಂಪೂರ್ಣವಾಗಿ ಮನಸೋತು ತಾನು ಆಗ ನಟಿಸ್ತಾ ಇದ್ದ ಎಲ್ಲಾ ಸಿನಿಮಾಗಳಲ್ಲೂ ಇವಳನ್ನೇ ಹೀರೋಯಿನ್ ಆಗಿ ಆಯ್ಕೆ ಮಾಡ್ಕೋತಿದ್ದ. ಈ ರೀತಿ ಜಿತೇಂದ್ರ ಮತ್ತು ಶ್ರೀದೇವಿ ಸೇರಿ ಸರ್ಫರೋಶ್, ಆಗವ್ ಸೋಲಾ, ಹಿಮ್ಮತ್ ಅವ್ರ ಮೆಹನತ್, ಬಲಿದಾನ್, ಸೋನೆ ಪೆ ಸುಹಾಗ್, ಹಿಮ್ಮತ್ ವಾಲಾ ಅಂತ ಒಂದ್ ಹಿಂದೆ ಒಂದರಂತೆ ಇಪ್ಪತ್ತೆರಡು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಇದರಿಂದ ಇವರಿಬ್ಬರ ನಡುವೆ ಒಳ್ಳೆ ಸಂಬಂಧ ಕೂಡ ಬೆಳೆದಿತ್ತು. ಇದಾದ ನಂತರ ಶ್ರೀದೇವಿ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಮುಂದೆ ಆಕೆ ನಟಿಸಿದ್ದಲ್ಲ ಅಮಿತಾಬ್ ಬಚ್ಚನ್, ಮಿಥುನ್ ಚಕ್ರವರ್ತಿ, ಅನಿಲ್ ಕಪೂರ್ ಅಂತ ಸ್ಟಾರ್ ಹೀರೋಗಳ ಜೊತೆ ಮಾತ್ರನೇ. ಇಷ್ಟಕ್ಕೆ ನಿಲ್ಲದೆ ಜಿತೇಂದ್ರ ಶ್ರೀದೇವಿ ನಟಿಸುತ್ತಿದ್ದ ಎಲ್ಲಾ ಸಿನಿಮಾಗಳಿಗೂ ಆರಂಭದಲ್ಲಿ ತಾನೇ ಸಂಭಾವನೆ ಕೂಡ ಫಿಕ್ಸ್ ಮಾಡ್ತಿದ್ದ. ಈ ರೀತಿ ಬರೀ ಹೊಸ ಹೀರೋಯಿನ್ಗಳು ಮಾತ್ರ ಸ್ಟಾರ್ ಹೀರೋಗಳಿಗೆ ಹತ್ರ ಆಗಿ ಫೇಮಸ್ ಹೀರೋಯಿನ್ಗಳಾಗಿದ್ದಾರೆ ಅಂದ್ರೆ ಅದು ಸುಳ್ಳು. ಬಹಳ ಹಿಂದಿನಿಂದಲೂ ಚಿತ್ರರಂಗದಲ್ಲಿ ನಡೆಯುತ್ತಿರೋದೇ ಇದು. ಈ ರೀತಿ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಜಯಲಲಿತಾ ಆಗಿನ ತಮಿಳಿನ ಸ್ಟಾರ್ ಹೀರೋ, ತಮಿಳು ಜನರ ಆರಾಧ್ಯ ದೈವ ಎಂ ಜಿ ರಾಮಚಂದ್ರನ್ಗೆ ಹತ್ರ ಆಗಿ ತಮಿಳುನಾಡಿನಲ್ಲಿ ಫುಲ್ ಫೇಮಸ್ ಆಗಿ ಅವನು ಕರೆದಾಗೆಲ್ಲ ಅವನ ಗೆಸ್ಟ್ ಹೌಸ್ಗೆ ಹೋಗಿ ಬಂದು ಮಾಡುತ್ತಾ ಇದರಿಂದಾನೆ ಅವನಿಗೆ ಫುಲ್ ಖುಷಿಯಾಗಿ ಇವಳ ಜೊತೆ ಒಂದರಿಂದ ಒಂದರಂತೆ ನಲವತ್ತಕ್ಕೂ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದು ಮಾತ್ರ ಅಲ್ಲ, ಇವಳನ್ನ ತಮಿಳುನಾಡಿನ ಸ್ಟಾರ್ ಹೀರೋಯಿನ್ ಮಾಡಿ ತಮಿಳುನಾಡಿನಲ್ಲಿ ಒಳ್ಳೊಳ್ಳೆ ಏರಿಯಾದಲ್ಲಿ ಮನೆ, ಸೈಟು, ಬಂಗ್ಲೆ ಅಂತ ಪರ್ಚೇಸ್ ಮಾಡಿಕೊಟ್ಟಿದ್ದ. ಇನ್ನು ಇಷ್ಟಕ್ಕೆ ನಿಲ್ಲದೆ ಎಂ ಜಿ ಆರ್ ತಾನು ಆಗ ಹೊಸದಾಗಿ ಆರಂಭ ಮಾಡಿದಂತಹ A I A D M K ಪಾರ್ಟಿಯಲ್ಲಿ ಇವಳಿಗೆ ಮಂತ್ರಿ ಸ್ಥಾನ ಕೊಟ್ಟು ಇವಳು ಅಲ್ಲೂ ಫೇಮಸ್ ಆಗಿ ಮುಂದೆ ಎಂ ಜಿ ಆರ್ ಸತ್ತ ಮೇಲೆ ಮುಖ್ಯಮಂತ್ರಿ ಆದ್ಲು. ಇನ್ನು ಈ ಸಾಲಿನಲ್ಲಿ ನಂತರ ಬರೋಳೆ ತೆಲುಗು ಚಿತ್ರರಂಗದ ಸ್ಟಾರ್ ನಟಿ ವಿಜಯಶಾಂತಿ. ಇವಳು ಈಗ ತುಂಬಾನೇ ಫೇಮಸ್. ಆದ್ರೆ ಒಂದು ಕಾಲದಲ್ಲಿ ಇವಳಿಗೆ ನಟಿಸಲು ಸಿನಿಮಾಗಳಲ್ಲಿ ಅವಕಾಶನೇ ಸಿಗದೆ ಕನ್ನಡ, ತಮಿಳು, ತೆಲುಗಿನ ಲೋ ಬಜೆಟ್ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ಲು. ಆದ್ರೆ ಅದ್ಯಾವಾಗ ಇವಳಿಗೆ ಆಂಧ್ರ ಪ್ರದೇಶದ ಸ್ಟಾರ್ ಹೀರೋ ಬಾಲಕೃಷ್ಣನ ಪರಿಚಯ ಆಯ್ತೋ ಇವಳ ಅದೃಷ್ಟನೇ ಬದಲಾಗೋಯ್ತು. ಅವನು ಇವಳಿಗೆ ಫುಲ್ ಕ್ಲೋಸ್ ಆಗಿ ಮೊದಲೇ ಬಾಲಕೃಷ್ಣ ತೆಲುಗಿನ super star N T R ಮಗ ಆಗಿದ್ದರಿಂದ ಇಡೀ ತೆಲುಗು ಚಿತ್ರರಂಗ ಇವನ ಕಂಟ್ರೋಲ್ ನಲ್ಲಿ ಇತ್ತು. ಇದರಿಂದ ಇವನು ಹೇಳ್ದಾಗೆಲ್ಲ ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಕೇಳ್ತಾ ಇದ್ರು. ಇದರಿಂದ ವಿಜಯ್ ಶಾಂತಿನ ತಾನು ನಟಿಸುತ್ತಿದ್ದ ಇನ್ಸ್ಪೆಕ್ಟರ್ ಪ್ರತಾಪ್, ಬಲೆ ದೊಂಗಲು, ಭಾರ್ಗವ ರಾಮುಡು, ಅಪೂರ್ವ ಸಹೋದರರು ಅಂತ ಹದಿನಾಲ್ಕು ಸಿನಿಮಾಗಳಿಗೆ ಹೀರೋಯಿನ್ ಮಾಡ್ಕೊಂಡು ಫೇಮಸ್ ಮಾಡ್ದ. ಇದಾದ ನಂತರ ವಿಜಯ್ ಶಾಂತಿ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಒಂದರಿಂದ ಒಂದರಂತೆ ಎಲ್ಲಾ ಸ್ಟಾರ್ ಹೀರೋಗಳ ಸಿನಿಮಾದಲ್ಲೂ ಆಕ್ಟ್ ಮಾಡುತ್ತಾ ಕೊನೆಗೆ ಫೇಮಸ್ ಆಗಿ ಸ್ಟಾರ್ ಹೀರೋಯಿನ್ ಆಗಿ ತಾನೇ ಲೇಡಿ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ನಟಿಸುತ್ತಾ ತೆಲುಗು ಚಿತ್ರರಂಗದ ಲೇಡಿ ಸೂಪರ್ ಸ್ಟಾರ್ ಅಂತ ಫೇಮಸ್ ಆದ್ಲು. ಎಲ್ಲ ಬಾಲಕೃಷ್ಣನ ಜೊತೆ ಸಂಬಂಧ ಬೆಳೆಸಿದ್ದರ ಪ್ರಭಾವ. ಇನ್ನು ಇದೇ ರೀತಿ ಫೇಮಸ್ ಆದ ಇನ್ನೊಬ್ಬ ನಟಿನೇ ನಮಿತಾ. ಇವಳು ತೆಲುಗು ಮತ್ತು ತಮಿಳು ಚಿತ್ರರಂಗದಲ್ಲಿ ಎಷ್ಟೇ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು ಇವಳಿಗೆ ಅಲ್ಲಿ ಆ ಸಿನಿಮಾಗಳಲ್ಲಿ ಸಿಕ್ಕಿದ್ದು ಕೇವಲ ಸೆಕೆಂಡ್ ಹೀರೋಯಿನ್ ಪಾತ್ರಗಳು ಮಾತ್ರ. ಇದರಿಂದ ಇವಳಿಗೆ ಬೇಜಾರಾಗಿ ನಾನು ನೋಡಲು ಎಷ್ಟೇ ಸುಂದರವಾಗಿದ್ರು ನನಗೆ ದೊಡ್ಡ ಸಿನಿಮಾಗಳಲ್ಲಿ ಅವಕಾಶ ಸಿಕ್ತಿಲ್ಲ ಅಂತ ಕೊರಗುತ್ತಾ ಇದ್ದಾಗಲೇ ರವಿಚಂದ್ರನ್ ಜೊತೆ ನೀಲಕಂಠ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ನಮಿತಾಗೆ ಸಿಕ್ಕಿ ಆ ಸಿನಿಮಾ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದ್ದರಿಂದ ರವಿಚಂದ್ರನ್ ನಮಿತಾಗೆ ಫುಲ್ ಕ್ಲೋಸ್ ಆಗಿ ಇವರ ಮಧ್ಯ ಸಂಬಂಧ ಬೆಳೆದು ನಮಿತಾ ನಾನು ರವಿಚಂದ್ರನ್ ಜೊತೆ ಬಿಟ್ರೆ ಬೇರೆ ಯಾವ ಹೀರೋಗಳ ಸಿನಿಮಾದಲ್ಲೂ ನಟಿಸಲ್ಲ ಅಂತ ಹೇಳ್ಕೊಂಡಿದ್ಲು. ಇದಾದ ನಂತರ ನಮಿತಾಗೆ ತೆಲುಗು ಮತ್ತು ತಮಿಳಿನ ಎಲ್ಲಾ ಸ್ಟಾರ್ ಹೀರೋಗಳ ಸಿನಿಮಾದಲ್ಲೂ ಆಕ್ಟ್ ಮಾಡುವ ಅವಕಾಶ ಸಿಕ್ಕಿತ್ತು. ಇನ್ನು ರವಿಚಂದ್ರನ್ ನಮಿತಾಗಾಗಿ ತನ್ನ ಹೂ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಇವಳ ಬರ್ತಡೇ ಅಂತ ಅಲ್ಲಿರೋರ್ಗೆಲ್ಲ ದೊಡ್ಡ ಪಾರ್ಟಿನೇ ಕೊಟ್ಟಿದ್ರು ಅಂತ ಆ ಸಮಯದಲ್ಲಿ ಬಹಳನೇ ದೊಡ್ಡ ನ್ಯೂಸ್ ಆಗಿ ನಮಿತಾನಾಗ ಪ್ರೀತಿ ಮಾಡುತ್ತಿದ್ದ ಇವಳ ಬಾಯ್ ಫ್ರೆಂಡ್ ಇವಳ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ದ. ಆದ್ರೆ ಅದೇನಾದ್ರೂ ಇವಳು ಮಾತ್ರ ಫೇಮಸ್ ಆಗಿದ್ಲು. ಈ ರೀತಿ ಹೇಳ್ತಾ ಹೋದ್ರೆ ಲೆಕ್ಕವಿಲ್ಲದಷ್ಟು ಜನ ಹೀರೋಯಿನ್ಗಳು ಹೀರೋಗಳಿಗೆ ಸುಖ ಕೊಟ್ಟು ಅವರನ್ನೇ ಮಾರಿಕೊಂಡು ದೊಡ್ಡ ಸ್ಟಾರ್ ಹೀರೋಯಿನ್ಗಳಾಗಿ ಕೋಟ್ಯಾಂತರ ರೂಪಾಯಿ ಹಣ ಆಸ್ತಿ ಸಂಪಾದನೆ ಮಾಡಿದ್ದಾರೆ. ಇಲ್ಲಿ ಹೆಸರಿಗೆ ಮಾತ್ರ ಸಿನಿಮಾದಲ್ಲಿ ಬೆಳೆಯಲು ಟ್ಯಾಲೆಂಟ್ ಬೇಕು. ಆದ್ರೆ ನಿಜ ಏನಪ್ಪಾ ಅಂದ್ರೆ ಟ್ಯಾಲೆಂಟು ಬೇಕಾಗಿಲ್ಲ, ಪ್ರತಿಭೆನೂ ಇರಬೇಕಾಗಿಲ್ಲ. ಹೀರೋಗಳಿಗೆ, ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಹತ್ರ ಆಗಿ ಅವರು ಹೇಳಿದಾಗೆ ಕೇಳಲು ತಯಾರಾಗಿರ್ಬೇಕಷ್ಟೇ. ಇನ್ನು ಇಂತಹ ಸ್ಟಾರ್ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.